ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಮುಂಬೈ ಸ್ಟ್ರೀಟ್ ಸ್ಟೈಲಲ್ಲಿ ಮಾಡುವಂತಹ, ನಾರ್ತ್ ಇಂಡಿಯಲ್ಲಿ ತುಂಬ ಫೇಮಸ್ ಆಗಿರುವಂಥ ಪಾವ್ ಭಾಜಿನ ಮಾಡ್ತಾಯಿದ್ದೀವಿ. ನಾವು ಇಲ್ಲಿ ಹೆಲ್ತಿಯಾಗಿ ಮಾಡ್ತಾಯಿದ್ದೀವಿ. ಎಲ್ಲ ವೆಜಿಟೇಬಲ್ಸನ್ನ ಹಾಕಿ ಯೂಸ್ ಮಾಡಿಕೊಂಡು ನಾವಿವತ್ತು ಹೆಲ್ದಿ ವರ್ಷನಲ್ಲಿ ಒಂದು ಪಾವ್ ಭಾಜಿನ ರೆಡಿ ಮಾಡೋಣ. ಇದು ಮಾಡೋದು ತುಂಬಾ ಈಸಿ ಮತ್ತು ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ಬೇಕಾದರೆ ನಮಗೆ ಲಂಚ್ಗೂ ಕೂಡ ಇದನ್ನು ನಾವು ಸರ್ವ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ನೋಡೋಣ. ನಾವು ಈ ಹೆಲ್ತಿ ವರ್ಷನಲ್ಲಿ ಮಾಡೋದ್ರಿಂದ ಎಲ್ಲರೂ ಕೂಡ ಹ್ಯಾಪಿಯಾಗಿ ಹೆಲ್ದಿಯಾಗಿ ತಿನ್ಕೋಬೋದು. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಮೊದಲಿಗೆ ಕುಕ್ಕರಿಗೆ ನಾನೊಂದು ಹತ್ತು ಬೀನ್ಸು, ಒಂದು ಕ್ಯಾರೆಟು ಮತ್ತು ಒಂದು ಮೀಡಿಯಮ್ ಸೈಜು ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಯಾವ ವೆಜಿಟೇಬಲ್ಸ್ ಇಷ್ಟ ಇದೆಯೋ ಅದನ್ನು ಕೂಡ ಹಾಕ್ಕೋಬೋದು, ಬಟಾಣಿ ಹಾಕ್ಕೋಬೋದು, ಮತ್ತು ಇನ್ನೂ ನಿಮ್ಗೆ ಇಷ್ಟ ಆಗಿರೋ ವೆಜಿಟೇಬಲ್ಸ್ನು ಕೂಡ ಹಾಕ್ಕೊಂಡು ಈ ಥರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಬಾಯ್ಲ್ ಆಗುವಷ್ಟು ವಾಟರ್ನ ಅಡ್ಜಸ್ಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಂಡು ಒಂದರಿಂದ ಒಂದೆರಡು ವಿಷಿಲನ್ನು ಈ ಥರ ಕುಕ್ಕರ್ನ ವಿಷಿಲ್ ಹಾಕ್ಸ್ಕೊಂಡು ಕುಕ್ಕರೆಲ್ಲ ತಣ್ಣಗಾದಮೇಲೆ ನಾವು ಅದು ವಿಷಿಲ್ನ ಲಿಡ್ ಓಪನ್ ಮಾಡಿಬಿಟ್ಟು ಅದನ್ನು ತೆಕ್ಕೋಬೇಕು. ನೋಡಿ, ಹೀಗೆ ನಮಗೆ ಫುಲ್ ವೆಜಿಟೇಬಲ್ಸ್ ಎಲ್ಲ ಕುಕ್ ಆಗಿದೆಯಲ್ಲ, ಎಕ್ಸ್ಟ್ರಾ ವಾಟರ್ನ ನಾವಿವಾಗ ಸ್ಟ್ರೈನ್ ಮಾಡ್ಕೊಂಬಿಡೋಣ. ನಮಗೆ ಈಗ pav Bhaji ಮಾಡುವಾಗ ಅದನ್ನು ನಮಗೆ ಬೇಕಾಗುತ್ತೆ. ನಾವು ಅದನ್ನು ಸೈಡ್ಗೆ ಇಟ್ಕೊಂಡು ಆ ವಾಟರ್ನೆಲ್ಲನೂ ಇವಾಗ ನಾವು ಈ ಈ ವೆಜಿಟೇಬಲ್ಸ್ ಏನು ಕುಕ್ ಮಾಡ್ಕೊಂಡಿದ್ದೀವಲ್ಲ, ಬಾಯ್ಲ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾವು ಒಂದು ಇವಾಗ ಒಂದು ಬಟ್ಲಿಗೆ ಸೇರಿಸ್ಕೊಂಡ್ಬಿಡೋಣ. ನೋಡಿ, ಎಲ್ಲ ವೆಜಿಟೇಬಲ್ಸು ನೀಟಾಗಿ ಕುಕ್ ಆಗಿಬಿಟ್ಟಿದೆ. ಬೇಕಾದ್ರೆ ಪಾತ್ರೆಯಲ್ಲಿ ಬೇಕಾದರೂ ನೀವು ಇದನ್ನು ಬಾಯ್ಲ್ ಮಾಡ್ಕೋಬೋದು. ಎಲ್ಲ ವೆಜಿಟೇಬಲ್ಸು ಬಾಯ್ಲ್ ಆಗಿದೆಯಲ್ಲ, ಇವಾಗ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಯಾಕಂದರೆ ನಮಗೆ ತಿನ್ನೋವಾಗ ವೆಜಿಟೇಬಲ್ಸ್ ಇರಬೇಕು, ಬಟ್ ಅದು ಕಾಣಿಸ್ಬಾರ್ದು, ಆ ಥರ ಮಾಡ್ಕೋಬೇಕು. ನೋಡಿ, ನೀಟಾಗಿ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ, ಕಾಣ್ದೋ ಇರೋ ಕಾಣದೇ ಇರೋ ಥರ. ಸೊ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಈಗ ಇದನ್ನು ಸೈಡ್ಗೆ ಇಟ್ಕೊಂಡು ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ನೋಡಿ, ಈ ಥರ ಪಾವ್ ಭಾಜಿನ ಮಾಡ್ಕೊಂಡ್ಬಿಟ್ಟು ಈ ವೆಜಿಟೇಬಲ್ಸ್ನ ಮ್ಯಾಶ್ ಮಾಡಿಕೊಂಡು ಸೈಡ್ಗೆ ಹಾಕ್ಕೊಂಡ್ಬಿಡೋಣ. ಇವಾಗ ಒಂದು ಬಾಣಲಿಯಲ್ಲಿ ಒಂದು ಒನ್ ಟೀ ಸ್ಪೂನಷ್ಟು ಆಯಿಲು ಮತ್ತು ಗೀನ ಹಾಕ್ಕೊಂಡಿದ್ದೀನಿ. ಗೀ ಆದರೂ ಹಾಕ್ಕೋಬೋದು, ಬಟರ್ ಆದರೂ ಹಾಕ್ಕೋಬೋದು. ಒಂದು ಕಾಲು ಟೀ ಕಾಲು ಕಪ್ಪಷ್ಟು ನಾನು ಕ್ಯಾಪ್ಸಿಕಮ್ಮು, ಒಂದು ದೊಡ್ಡ ಸೈಜ್ ಆನಿಯನನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಆನಿಯನ್ನು ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ. ಇದಕ್ಕೆ ಬಟರ್ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೆ ನೋಡ್ಕೊ. ಇವಾಗ ಒಂದು ಟೊಮೊಟೊನೂ ಸೇರಿಸ್ಕೊಳ್ತಾ ಇದ್ದೀನಿ. ಆ ಟೊಮೊಟೊ ಕೂಡ ದೊಡ್ಡ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾ ಚಿಕ್ಕವಾದ ಒಂದೆರಡನ್ನು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬಿಡಿ. ಇದು ಕೂಡ ವೆಜಿಟೇಬಲ್ಸನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆನಿಯನ್ ಎಲ್ಲನೂ ಫುಲ್ ಸಾಫ್ಟ್ ಆಗ್ತಾ ಇರುತ್ತಲ್ಲ, ಈ ಟೈಮಲ್ಲಿ ನಾವೆಲ್ಲನೂ ಕಲಿಸ್ಕೊಂಡು ಇದಕ್ಕೆ ತುಂಬ ಜನ ಬಟರ್ನ ಹಾಕ್ಕೊಂಡು ಹಾಕೊಳ್ ಫ್ರೈ ಮಾಡ್ತಾ ಇರ್ತಾರೆ, ತುಂಬ ಬಟರ್ನ ಹಾಕ್ಕೊಂಡು. ನಾನಿಲ್ಲಿ ತುಂಬ ಬಟರ್ನ ಯೂಸ್ ಮಾಡ್ತಿಲ್ಲ, ಹೆಲ್ತಿ ವೈಸಾಗಿ ನಾನು ನಾನು ಕುಕ್ ಮಾಡಿ ಇಟ್ಕೊಂಡಿದ್ನಲ್ಲ ವಾಟರ್, ಎಕ್ಸ್ಟ್ರಾ ವಾಟರ್ ಇತ್ತಲ್ಲ ವೆಜಿಟೇಬಲ್ದು, ಆ ವಾಟರ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾವು ವೆಜಿಟೇಬಲ್ಸ್ನೆಲ್ಲನೂ ತೊಗೊಂಡು ತರಕಾರಿನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಸ್ಮೂತ್ ಟೆಕ್ಸ್ಚರ್ ಥರ ಇದನ್ನು ಕೂಡ ಎಲ್ಲನೂ ಒಂದ್ಸರಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ನಮಗೆ ಫ್ಲೇಮು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸ್ಮ್ಯಾಶ್ ಮಾಡುವಾಗ ಫುಲ್ ಸೀದೋಗ್ತಾ ಇರುತ್ತೆ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ನಿಮ್ಗೆ ಇನ್ನೇನು ಸೀದೋಗೋ ಟೈಮ್ ಬರುತ್ತೆ ಅನ್ನೋವಾಗ ಒಂದು ಸ್ವಲ್ಪ ಸ್ವಲ್ಪನೇ ವಾಟರ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಾರಿ ಈ ಥರ ಸಾಫ್ಟ್ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇರಿ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿದ್ಮೇಲೆ ಎಣ್ಣೆ ಎಲ್ಲ ನಿಮಗೆ ಸೈಡ್ಗೆ ಬರುತ್ತೆ. ಆ ಟೈಮಲ್ಲಿ ನಾವು ಇವಾಗ ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನು, ಧನಿಯಾ powder one teaspoon, chilli powder ಒಂದು ಸ್ವಲ್ಪ ಕಾಲು ಟೀ ಸ್ಪೂನು, ಇದು pav bhaji ಮಸಾಲ ಒನ್ ಟೀ ಸ್ಪೂನ್ನ ಸೇರಿಸ್ಕೊಂಡು ಈಗ ಮಿಕ್ಸ್ ಆಗೋ ಥರ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಕ್ಯಾಪ್ಸಿಕಮ್ ಹಾಕಿದ್ದೀವಲ್ವ, ಅದಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ, ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ. ಇವೆಲ್ಲ ಒಂದ್ಸರಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಈ ಟೈಮಲ್ಲಿ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆಯಲ್ಲ, ಕುಕ್ ಆಗ್ತಾಯಿಲ್ಲ. ಈ ಟೈಮಲ್ಲಿ ನಾವು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಿಗೆ ಇಟ್ಕೊಂಬಿಡೋಣ. ನೋಡಿ, ಅದೇ ಬಿಸಿಗೆ ಮಿಕ್ಕಿದನ್ನು ಇನ್ನು ಎಲ್ಲ ಕುಕ್ ಆಗಿಬಿಡುತ್ತೆ. ಈ ಟೈಮಲ್ಲಿ ಬೇಕಾದ್ರೆ ನೀವು ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ ಒಂದು ಸ್ವಲ್ಪ ಬಟರ್ನ ಆ್ಯಡ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡಿ. ನಾನಿವಾಗ ಬಟರ್ನ ತೊಗೊಂಡು ಒಂದು ಹೆಂಚು ತೊಗೊಂಡು ಇದಕ್ಕೆ ಫುಲ್ ಬಟರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಬಟರ್ ತೊಗೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಮೇಲೆ pav Bhaji ಪೌಡರ್ನ ಸ್ವಲ್ಪ ಹಾಕ್ಕೊಂಡು, ನಾವು ಇಷ್ಟೊತ್ತು pav Bhaji ಗ್ರೇವಿ ಮಾಡಿದ್ವಲ್ಲ ಅದು ಒಂದು ಸ್ಪೂನು ಹಾಕ್ಕೊಂಡು ನಾವಿವಾಗ ಪನ್ನ ಪಾವನ್ನ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ಕಡೆ ಆ ಕಡೆ ಫುಲ್ಲೂ ನೀಟಾಗಿ ಬೆನ್ ಫ್ರೈ ಮಾಡ್ಕೋಬೇಕು. ಬೋತ್ ಸೈಡ್ಸನ್ನು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೂ ಕೂಡ ನೀಟಾಗಿ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ನೀ ಚೂರೂ ಇದಾಗ್ದಿರ ತಗೊಳ್ಳಿ. ನೋಡಿ, ಎಕ್ಸ್ಟ್ರಾ ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲೆಲ್ಲ ನೀವು ಸ್ವಲ್ಪ ಪಾವನ್ನ ಸೇರಿಸ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಲೈಟಾಗೆ ಸುಮ್ಮನೆ ಹಾಕ್ಕೊಂಡು ನಾವಿವಾಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಫ್ರೈ ಮಾಡಿದ್ವಲ್ಲ, ಈಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಡ್ಬಿಟ್ಟು ನೋಡಿ, ಒಳಗಡೆ ಕೂಡ ಲೈಟಾಗಿ ಪಾವಿದೆಯಲ್ವ, ಮೇಲ್ಗಡೆ ಬಟರ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀವಿ. ಇವಾಗ ನಾವು ಬಾಜಿನ ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಆನಿಯನ್ನು ರಾಟ್ ಆನಿಯನ್ನು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಒಂದು ಸ್ವಲ್ಪ ಉದುರಿಸ್ಕೊಂಡು ಮತ್ತೆ ಸ್ವಲ್ಪ ಬಟರ್ನ ಇದ್ರ ಮೇಲೆ ಹಾಕ್ಕೊಂಡು ಆ ಬಿಸಿಗೆ ಆ ಪಾವ್ ಜೊತೆ ಸೇರಿಸ್ಕೊಂಡು ಸರ್ವ್ ಮಾಡಿದ್ರೆ ಸೂಪರ್. ನಿಮಗೇನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್.